ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಂದು 15/3/2024 ಸ್ನೇಹಿತರೆ, ಶುಕ್ರವಾರ. ಇವತ್ತು ಈ ಜಿಲ್ಲೆಗಳಿಗೆ gruhalakshmi ₹2000 ಹಣ ಜಮಾ ಫಿಕ್ಸ್. ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಲ್ಲ, ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಸ್ನೇಹಿತರೆ, ಮೊದಲಿಗೆ ನಾವು ಏನು ತಿಳಿಯೋಣ ಅಂತಂದರೆ, ಇಲ್ಲಿ gruhalakshmi yojana ಹಣ ಯಾಕೆ ಬರ್ತಾ ಇಲ್ಲ, ಅದಕ್ಕೂ ಮುಂಚೆ ಏನಪ್ಪ ಅಂತಂದರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ವಿಡಿಯೋ ನೋಡ್ತೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ಹೊಸ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ gruhalakshmi yojana ಹಣ ಸ್ನೇಹಿತರೆ ಏನಾಗ್ತಾ ಇದೆಯಪ್ಪ ಅಂತಂದರೆ, ತುಂಬ ಅಂದರೆ ತುಂಬ ಜನ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಗೆ ಹಣ ಬರ್ತಾ ಇಲ್ಲ, ನಾವು ಇನ್ನೇನು ಮಾಡೋದು ನಮ್ಗೆ ಗೊತ್ತಾಗ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಜಿಲ್ಲೆಗಳಿಗೆ ಇಂದು ಹಣ ಬರುತ್ತೆ. ಸ್ನೇಹಿತರೆ, ಇಂದು 15ನೇ ತಾರೀಕು ಶುಕ್ರವಾರ, ಮಾರ್ಚ್ 15ನೇ ತಾರೀಕು ಆಗಿರೋದ್ರಿಂದ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ, ಇದನ್ನು ಮೊದಲೇ ತಿಳಿದುಕೊಳ್ತಾ ಹೋಗೋಣ. ಸ್ನೇಹಿತರೆ, ಹಾವೇರಿ ಮೊದಲ ಜಿಲ್ಲೆ ಹಾವೇರಿ, ಎರಡನೇ ಜಿಲ್ಲೆ ಕೊಪ್ಪಳ, ಮೂರನೇ ಜಿಲ್ಲೆ ಚಿತ್ರದುರ್ಗ, ನಾಲ್ಕನೇ ಜಿಲ್ಲೆ ಬಂದುಬಿಟ್ಟು ಬಾಗಲಕೋಟೆ, ಐದನೇ ಜಿಲ್ಲೆ ಬಂದುಬಿಟ್ಟು ಮಂಡ್ಯ, ಆರನೇ ಜಿಲ್ಲೆ ಬಂದುಬಿಟ್ಟು ಬೆಳಗಾವಿ, ಏಳನೇ ಜಿಲ್ಲೆ ಯಾದಗಿರಿ, ಎಂಟನೇ ಜಿಲ್ಲೆ ಧಾರವಾಡ ಸ್ನೇಹಿತರೆ, ಒಂಬತ್ತನೇ ಜಿಲ್ಲೆ ದಾವಣಗೆರೆ, 10ನೇ ಜಿಲ್ಲೆ ಬಂದುಬಿಟ್ಟು ಮೈಸೂರು ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಹಣ ಬರುವಂಥದ್ದು. ಟೋಟಲ್ ಆಗಿ 10 ಜಿಲ್ಲೆಗಳಿಗೆ, ಟೋಟಲ್ ಆಗಿ ನಾನು ಹೇಳಿದ್ನಲ್ಲ, ಈ 10 ಜಿಲ್ಲೆಗಳಿಗೆ ಖಂಡಿತವಾಗಿ ಎಲ್ರಿಗೂ ಹಣ ಬರುವಂಥದ್ದು. ನೀವು ಯಾವುದೇ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಈ 10 ಜಿಲ್ಲೆಗಳಿಗೆ ಹಣ ಬರಬೇಕಾದ್ರೆ ಸ್ನೇಹಿತರಿಗೆ ತುಂಬ ಅಂದ್ರೆ ತುಂಬ ಜನ ಕೇಳ್ತಿದ್ರೆ, ನೀವು 10 ಜಿಲ್ಲೆಗೆ ಹಣ ಬರುತ್ತಂತಿದ್ರೆ, ಆದರೆ ಹಣ ಬರೋದಿಲ್ಲ. ಹಣ ಬರುತ್ತೆ ಸ್ನೇಹಿತರೆ, ಆದರೆ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರೋದಿಲ್ಲ ಸ್ನೇಹಿತರೆ. ಇದನ್ನು ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಸರ್ಕಾರದವರು ಹಣ ಹಾಕ್ತಾರೆ, ಆದರೆ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಡಾಕ್ಯುಮೆಂಟ್ಸ್ ಮೇಯ್ನ್ ಆಗಿರುತ್ತೆ. ಒಂದು ಈಗ ಏನು ಈಗ ಒಂದು ಈಗ ಸರ್ಕಾರದ ಎಷ್ಟೇ ಗ್ಯಾರಂಟಿಗಳಿರಲಿ, ಎಷ್ಟೇ ಹಣ ಬರೋದಿರಲಿ, ಏನೇ ಇರಲಿ, ಇವಾಗ ನಿಮಗೆ ಡಾಕ್ಯುಮೆಂಟ್ಸ್ ಅನ್ನೋದು ಮೇಯ್ನಾಗಿರುತ್ತೆ. ಡಾಕ್ಯುಮೆಂಟ್ಸ್ ನಿಮ್ಗೆ ಏನಿರುವಂಥದ್ದು, ಇವಾಗ ನೀವು ಅರ್ಜಿ ಹಾಕಬೇಕಾದ್ರೂ ಡಾಕ್ಯುಮೆಂಟ್ಸ್ ಮೇಯ್ನ್ ಆಗಿರುತ್ತೆ, ನಿಮ್ಗೆ ಹಣ ಬರಬೇಕಾದ್ರೂ ಡಾಕ್ಯುಮೆಂಟ್ಸ್ ಮೇಯ್ನ್ ಆಗಿರುತ್ತೆ ಸ್ನೇಹಿತರೆ. ನಾನು ಅದಕ್ಕೆ ಹೇಳುವಂಥದ್ದು, ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಎಲ್ಲರೂ ಕೂಡ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನಿಮ್ಮದು 1 ರೂಪಾಯಿ ಕೂಡ ಬರೋದಿಲ್ಲ ಸ್ನೇಹಿತರೆ. ನಾನು ಇಲ್ಲೇ ಹೇಳ್ತಾ ಇರುವಂಥದ್ದು, ನಾನು ನಿಮಗೆ ಫೇಕ್ ಮಾಹಿತಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೊಡೋದಿಲ್ಲ, ಕರೆಕ್ಟಾಗಿ ಹೇಳುವಂಥದ್ದು ನಾನು ಸ್ನೇಹಿತರೆ. ನೀವು ಡಾಕ್ಯುಮೆಂಟ್ಸನ್ನು ಮೇಯ್ನಾಗಿ ಇಟ್ಕೊಳ್ಬೇಕು. ಡಾಕ್ಯುಮೆಂಟ್ಸನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮ್ಗೆ ಖಂಡಿತವಾಗಿಯೂ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ನೀವು ಡಾಕ್ಯುಮೆಂಟ್ಸನ್ನು ಯಾವ ರೀತಿಯಾಗಿ ಇಟ್ಕೊಳ್ತಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹಣ ಬಂದೇ ಬರುತ್ತೆ. ನೀವು ಏನು ವರಿ ಮಾಡ್ಲಿಕ್ಕೆ ಹೋಗಬೇಡಿ. ಆದರೆ ನಾನು ಹೇಳುವಂಥ 3 ಸ್ಟೆಪ್ಪನ್ನು ನಾನು ದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇದೊಂದು 3 ಸ್ಟೆಪ್ಪನ್ನು ಅದನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದವ್ರಿಗೆ ಹಣ ಬರುತ್ತೆ, ಅದ್ರ ಬಗ್ಗೆ ಚಿಂತೆನೇ ಇಲ್ಲ, ಕರೆಕ್ಟಾಗಿ ಹಣ ಬರುತ್ತೆ. ಆದರೆ ನೀವು ಕಂಪ್ಲೀಟ್ ಮಾಡಿಲ್ಲಲ್ಲ, ಅವರಿಗೆ ಹಣ ಬರಬೇಕಂತಂದರೆ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ಯಾವುದು ಆ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಟ್ಕೊಳ್ಬೇಕು? ನೀವು ಫಸ್ಟಿಗೆ ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು, ಆಧಾರ್ ಕಾರ್ಡ್ ಕರೆಕ್ಟಾಗಿ ಇಟ್ಕೊಳ್ಬೇಕು, ಪಾನ್ ಕಾರ್ಡ್ ಕರೆಕ್ಟಾಗಿ ಇಟ್ಕೊಳ್ಬೇಕು. ನೀವು ರೇಷನ್ ಕಾರ್ಡಂತೂ ಬಿಡೋ ಹಂಗೆ ಇಲ್ಲ, ರೇಷನ್ ಕಾರ್ಡಂತೂ ಬೇಕೇ ಬೇಕು ನಿಮಗೆ. ಅನ್ನಭಾಗ್ಯ ಯೋಜನೆ ಹಣ ಬರೋಕ್ಕಂತೂ ಬೇಕೇ ಬೇಕು ರೇಷನ್ ಕಾರ್ಡ್. ಮತ್ತು ಅನ್ನಭಾಗ್ಯ ಹಣ ಅಂತಲ್ಲ, ಯಾವುದೇ ಸ್ಕೀಮ್ ಆಗಿರ್ಬೋದು, ಎಲ್ಲರಿಗೂ ರೇಷನ್ ಕಾರ್ಡ್ ಬೇಕೇ ಬೇಕು. ಮತ್ತು ನೀವು ಕೇಳ್ತಾ ಇರ್ಬೋದು ಇವಾಗ ಯಾವುದಕ್ಕೆ ಯಾವ 3 ಸ್ಟೆಪ್ ಅಂತ ಕೇಳ್ತಾ ಇರ್ಬೋದು. ನಿಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಬೇಕು, ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಬೇಕು, ಮತ್ತು ನಿಮ್ಮದು ನೇಮ್ ಮಿಸ್ ಮ್ಯಾಚ್ ಇರಬಾರ್ದು, ಮತ್ತು eKYC ಆಗಿರಬೇಕು. ಈ ಇಷ್ಟು ಸ್ಟೆಪ್ಪನ್ನು ಕಂಪ್ಲೀಟಾಗಿ ಫಾಲೋ ಮಾಡ್ತೀರಾ ಅಂತಂದರೆ ನಿಮ್ಮ gruhalakshmi yojana ಮತ್ತು ಅನ್ನಭಾಗ್ಯ ಯೋಜನೆ ಬಂದೇ ಬರುತ್ತೆ. ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡಿ.